ಗುಂಡ ಅಲ್ಲೇ ನೋಡತ್ ಕಣ್ಮೇಲೆ.
ಹಾ, ಈಗ
ಲೇ, ಎಲ್ಲಾರು ಕೆಲಸ ಮಾಡತ್ರ ನಿದ್ದೆ ಮಾಡಕ್ ಬಡ್ಕೊಳತ್.
ಅದಕ್ಕೆ ನಾಯಿ ಕರೆದು ಹೋಗೋದು, ಬೆಕ್ಕಿ ಕರೆದಂದ್ರೆ ಎದ್ದೇಳುತ್ತದ.
ಮುಖ ಮುಖ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ ಬರ್ರಿ. ಇವತ್ತಿನ ಲಾಗ್ ನಮ್ದು ಮುಂಜಾನೆಂತ್ರ ಸ್ಟಾರ್ಟ್ ಆಗೈತ್ ನೋಡ್ರಿ. ಇಲ್ಲಿಂದ ಈಗ ಜಸ್ಟ್ ನಾಷ್ಟಾ ಮಾಡ್ಬೇಕ್ ನೋಡ್ರಿ. ಎಲ್ಲಾರು ನಾಷ್ಟಾ ಮಾಡೋಣ ಬರ್ರಿ. ಇವತ್ತಿನ ನಾಷ್ಟಾ ನೋಡ್ರಿ, ಇಲ್ಲೇ ನಮ್ದು ಇಡ್ಲಿ ವಡಾ ಏನ್ ತೆಗಿಯಾತಾರ ನೋಡ್ರಿ. ಇದು ಮತ್ತ ಹೊಳ್ಳಿ ದೋಸಿನೇ ಐತಿ. ನಿಮಗೆ ಇಲ್ಲೆಲ್ಲಾ ಹಾಳಿ ಹಾಳಿ ಕಂಡ್ರೆ ನಿಮ್ಗೆ ಅನ್ಸಿರುತ್ತೆ ಇದು ಹೊರಗಿಂದೇನ ಅಂತೇಳಿ. ಹೌದು, ನೀವು ಕರೆಕ್ಟ್ ಆಗಿ ಗೆಸ್ ಮಾಡಿರಿ, ಇದು ಹೊರಗಿನ ನಾಷ್ಟಾನ. ಹೊರಗಿನ ನಾಷ್ಟಾ ಯಾಕೆ ತರಿಸಿ ತಿನ್ನಾಕತ್ತೀವಿ ಅಂತ ನೀವು ಈ ಲಾಗ್ನ ಕಂಪ್ಲೀಟ್ ಆಗಿ ನೋಡಿದ್ರ ಗೊತ್ತಾಗತ್ ನೋಡ್ರಿ. ಹಂಗಾಗಿ ನಮ್ಮ ಮನೆಯವ್ರ ಏನೈತ್ ನೋಡ್ರಿ, ಇವಾಗ ಎಷ್ಟ್ ತಂದ್ವಿಲ್ಲ ಎಲ್ಲಾರ್ಗ ಏನೈತ್ಲ ಅವ್ರ ಏನೈತ್ಲ ನಾ ಹಾಕ್ತೀನಿ ನಾಳೆ ಕುಂದ್ರ ಅಂತ ಹೇಳಿದ್ರು. ಹ್ಞೂ ಅಂತ ಹೇಳತ್ತಿ ಎಲ್ಲಾರು ಪ್ಲೇಟ್ ತಗೊಂಡಿಟ್ಟಿ ಜಸ್ಟ್ ಏನೈತ್ಲ ಹೊರಗಿನ ತಂದದ್ದೆಲ್ಲ ಏನೈತ್ಲ ಬಿಡಿಸಿ ಹಾಕಾಕತ್ತಾರ ನೋಡ್ರಿ. ಆ ಹೋಟೆಲ್ ಊಟ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತೇಳಿ ಅನ್ನೋದು ಎಷ್ಟ್ ಸತ್ಯನೋ, ಕೆಲವೊಂದ್ಸಲ ಏನೈತ್ ನೋಡ್ರಿ, ಹುಷಾರಿಲ್ಲ ಏನ ಇಲ್ಲ ಅಂದಾಗ ಹೊರಗಡೆಯಿಂದ ಬೇಕಾಗತ್ತೆ. ಯಾಕಂದ್ರ ಹೆಣ್ಮಕ್ಳು ಮನ್ಯಾಗ ಮಾಡೋರು ಮಲ್ಕೊಂಡ್ಬಿಟ್ರ ಮಾಡೋರ್ ಯಾರು ಇರಂಗಿಲ್ಲ ನೋಡ್ರಿ. ಹಂಗಾಗಿ ಜಸ್ಟ್ ನಮ್ಮ ಮನೆಯವ್ರಂದ್ರು ಬೇಡ ಸುಸ್ತಾಗೈತಿ ಮತ್ತೆ ಇಲ್ಲಿ ನಾಷ್ಟಾ ಮಾಡ್ತಿ ಹೊರಗಿಂದ ತರ್ಸುನ್ ಬಿಡ ಅಂತೇಳಿ ಅಂದ್ರ. ಸರಿ ಆಯ್ತ್ ಬಿಡ ಹಂಗಾದ್ರ ತರಸ್ಲಿ ಅಂತೇಳಿ ಸುಮ್ ಬಿಟ್ಟಿದ್ದೆ. ಬೆಳಗ್ಗೆ ಎಲ್ಲ ಇಡ್ಲಿ ವಡ ಏನ್ ಹೆಲ್ತಿಗೆ ಒಳ್ಳೇದ ನೋಡ್ರಿ, ಹಂಗಾಗಿ ತರ್ಸಿದ್ರು. ನಾವು ನಾಷ್ಟಾ ಮಾಡಿ ಸ್ವಲ್ಪ ಮಲ್ಕೋರಿ, ನಾ ಮಾರ್ಕೆಟಿಗೆ ಹೋಗ್ ಬರ್ತೀನಿ ಅಂದ್ರ ಹ್ಞೂ ಅಂತ ಹೇಳಿದ್ವಿ. ಹಂಗಾಗಿ ಇಲ್ಲೇ ವಿಶಾಲ್ ಮಾರ್ಟ್ ನಮ್ಮ ಮನೆ ಕಡೆ ಏನೈತ್ ನೋಡ್ರಿ, ಬಾಳ ಹತ್ರ ಐತೆ. ಹಂಗಾಗಿ ಹೋಗಿ ಇಲ್ಲೊಂದ್ ಸ್ವಲ್ಪ ಸಾಮಾನ್ ತಗೊಂಬಂದ್ರ ನೋಡ್ರಿ. ಜಸ್ಟ್ ಮೇನ್ ಬೇಕಾಗಿದ್ದು ಪಿನಾಯ್ಲು, ಸಾಬೂನ್ ಪೌಡರ್ ಅದೆಲ್ಲಾ ಬೇಕಾಗಿತ್ತು. ಯಾಕಂದ್ರ ಇಲ್ಲಿಂದ ನಮ್ಮ ಮನಿ ಏನೈತಿಲ್ಲ ಸಾರ್ಸಕ್ ಸ್ಟಾರ್ಟ್ ಆಗತ್ ನೋಡ್ರಿ. ಹಂಗಾಗಿ ಮನಿ ಸಾರ್ಸೋಕಿಂತ ಮೊದ್ಲೇಕ ಒಂದಿಲ್ಲ ಅಂದ್ರ ಆ ಮನಿ ಒಳಗ ಏನ್ ಸಾರ್ಸೋಕ್ ಬಟ್ಟೆ ಹಾಕೊಂಡಿರ್ತಾರ ನೋಡ್ರಿ ಹುಡುಗರು, ಆ ಬಟ್ಟಿ ಮ್ಯಾಗ ಹೊರಗ್ ಹೋಗಾಕ್ ಅಸಹ್ಯ ಆಗತ್ತಂತಾರ, ಒಟ್ಟ ಹೋಗಂಗಿಲ್ಲ ಅವ್ರು. ಇನ್ ಬಟ್ಟಿ ಚೇಂಜ್ ಮಾಡಿ ಹೋಗ್ಬೇಕಂದ್ರ ಬಟ್ಟಿ ಎಲ್ಲಾ ಕಟ್ಟಿಟ್ಬಿಟ್ಟಿರ್ತಾರ. ಹಂಗಾಗಿ ಹೊಳ್ ತೆಗುದು ಕಿತ್ತದ್ ಬೇಡ, ನಾನ ಹೋಗ್ ಬರ್ತೀನಿ ಅಂತೇಳಿ ವಿಶಾಲ್ ಮಾರ್ಟಿಗೆ ಹೋಗ್ ಬರ್ತೀನಿ ಅಂತ ಹೋಗಿದ್ರು. ಮಾರ್ಟ್ಗಳ ಒಳಗ ಹೋದ್ರಂದ್ರ ಹೊಳ್ಳಿ ಒಂದ್ 300 ರೂಪಾಯಿ ಸಾಮಾನ್ ತರಕ್ ಹೋದ್ರ 3000 ರೂಪಾಯಿ ಸಾಮಾನ್ ಆಕ್ಕವು. ಅದ್ ಹೆಂಗೋ ಗೊತ್ತಿಲ್ಲ, ನಾನು ಹಿಂದೊಂದ್ ಯಾವ್ದೋ ಒಂದ್ ಲಾಗ್ ಒಳಗ್ ಹಾಕಿದ್ ನೋಡ್ರಿ, ಈ ಮಾಲ್ಗಳಲ್ಲೆಲ್ಲಾ ಮ್ಯಾಜಿಕ್ ಇರುತ್ತ ಅಂತ ಹೇಳಿ. ನಮಗೂ ಅನ್ಸುದ್ ಹಂಗ. ಹೊರಗ್ ಮಾರ್ಕೆಟಿಗೆ ಹೋದ್ರ ಇದ್ ಎಷ್ಟ್ ತರಕ್ ಹೋಗಿರ್ತೀವಿ ಅಷ್ಟೇ ತರ್ತೀವಿ. ಏನೋ ಅಪ್ಪಿ ತಪ್ಪಿ ಒಂದ್ ಎರಡ್ ಏನೋ ಎಕ್ಸ್ಟ್ರಾ ತರ್ಬೋದೇನೋ, ಅದಕ್ಕಿಂತ ಏನ್ ತರಲ್ಲ. ಬಟ್ ಈ ಮಾಲ್ಗಳಿಗೆ ಹೋದಾಗ ಕಣ್ಣಿಗ್ ಕಂಡದ್ದೆಲ್ಲಾ ತಗೊಂಡ್ ತಗೊಂಡ್ ಲಾಸ್ಟ್ ಬಿಲ್ ಕೊಡುವಾಗ ಗೊತ್ತಾಗತ್ತ. ಇಲ್ಲೇ ಟ್ಯಾಬ್ಲೆಟ್ ಯಾಕೆ ತೋರ್ಸಾತ್ತಾರ, ಮಧ್ಯಾಹ್ನ ಆತ್ ನೋಡ್ರಿ ಟೈಮು, ಮಧ್ಯಾಹ್ನ ಟ್ಯಾಬ್ಲೆಟ್ ತಗೊಳತೀನಿ. ಇತ್ತೀಚೆಗೆ ಯಾಕನೋ ಗೊತ್ತಿಲ್ಲ, ಈಗೀಗ ಒಂದ್ 3-4 ತಿಂಗಳಿಂದ ನನ್ ಹೆಲ್ತ್ ಬಾಳ ಪ್ರಾಬ್ಲಮ್ ಆಗತ್ತಿತ್ ನೋಡ್ರಿ. ಹುಷಾರ ತಪ್ಪಿಬಿಟ್ಟಿತ್ತು. ಏನಿಲ್ಲ, ಹುಷಾರಿಲ್ಲ ಅಂದ್ರೆ ಏನ್ ಅದಕ್ಕೊಂದ್ ಸೊಲ್ಯೂಷನ್ ಏನ್ ಹೇಳ್ರಿ, ದವಾಖಾನಿಗ್ ಹೋಗೋದು, ಇಂಜೆಕ್ಷನ್ ತಗೊಳೋದು, ಗುಳಿಗಿ ತಗೊಳೋದು, ಬಾಳ ಆದ್ರ ಒಂದಿಷ್ಟ್ ಟಾನಿಕ್ ತಗೊಳೋದಿರುತ್ತ. ನಮ್ ಮನ್ಯಾಗ ನನಗೇನ್ರ ಹುಷಾರಿಲ್ಲ ಅಂದ್ರ ಮೊದಲ ಹೋಗ್ಬಿಡ್ತೀನಿ ನೋಡ್ರಿ, ಮೊದಲನೇ ದಿನ ದವಾಖಾನಿಗ್ ಹೋಗ್ಬಿಡ್ತೀನಿ. ಯಾಕಂದ್ರ ನಾ ಒಬ್ಬಾಕಿ ಮಲ್ಕೊಂಡ್ನೆ ಇಡೀ ಮನಿನ ನಿಂದಿರುತ್ತ ಅಂತೇಳಿ. ಬಟ್ ಪ್ರಾಬ್ಲಮ್ ಏನಂದ್ರ ದವಾಖಾನಿಗ್ ಹೋದ್ರ ನಮಗ್ ಇಂಜೆಕ್ಷನ್ ಎಷ್ಟ್ ಕೊಟ್ಟಾದ್ರೂ ಚುಚ್ಚಿಸ್ಕೊತೀನಿ ನಾನು. ಬಟ್ ನನಗೆ ಈ ಟ್ಯಾಬ್ಲೆಟ್ ಏನೈತ್ಲ ಟಾನಿಕ್ ತಗೊಳೋದಂದ್ರ ಆಗಂಗಿಲ್ಲ. ನೀವ್ ಇಲ್ಲಿ ನೋಡಾತಿಲ್ಲ ನಂಗ್ ಈಗ ಬಾಳೆಹಣ್ಣು ಇಲ್ಲ ಅಂದ್ರ ಮುದ್ದಿ ಇಲ್ಲ ಏನೋ ಒಂದ್ ಏನೋ ಅನ್ನ ಏನಾದ್ರ ಒಟ್ಟ ಆ ಟ್ಯಾಬ್ಲೆಟ್ ನನಗ ನಾಲ್ಗಿಗಾಗ್ಲಿ ಬಾಯಿಗಾಗ್ಲಿ ಹತ್ಬಾರ್ದು.
ಅದ ಏನ್ ಇಸ ಹತ್ತತ್ ನೋಡ್ರಿ, ಅದು ನಂಗ್ ಹೋಗಂಗಿಲ್ಲ, ಉಲ್ಟಿ ಆಗ್ಬಿಡುತ್ತ ವಾಪಸ್. ಹಂಗಾಗಿ ಈ ರೀತಿ ಬಾಳೆಹಣ್ಣು ಅದ್ರೊಳಗ್ ಮುಚ್ಚಿ ಆಮೇಲೆ ನುಂಗ್ತೀನಿ ನಾನು. ಹಂಗಾಗಿ ನಮ್ಮ ಮನ್ಯಾಗ ಕಿರಿಕಿರಿ ಅನ್ಸುತ್ತಲ್ಲ, ಯಾಕಂದ್ರ ದವಾಖಾನಿಗ್ ಹೋದ್ರ ಟ್ಯಾಬ್ಲೆಟ್ ಕೊಟ್ಟ ಕೊಡ್ತಾರ ನೋಡ್ರಿ. ಅದ್ರೊಳಗ್ ಟಾನಿಕ್ ಅಂದ್ರ ನನ್ ಜೀವನದಾಗ ತಗೊಳಲ್ಲ. ನಾ ಹಂಗ ಬೇಕಾದ್ರೂನು ಜಡ್ ಬಂದ್ರ ನಾ ಹಂಗ ಬಿಡ್ತೀನಿ ಹೊರತ ಜೀವ ಹೋದ್ರ ನಾ ಟಾನಿಕ್ ತಗೊಳಂಗಿಲ್ಲ. ಇನ್ ಟ್ಯಾಬ್ಲೆಟ್ ತಗೊಲಿಕ್ಕಂದ್ರ ಯಾವಾಗ ಅನಿವಾರ್ಯಪ್ಪ ತಗೊಳಬೇಕಂದಾಗ ಈ ರೀತಿ ತಗೊಂತಿರ್ತೀನಿ. ಹಂಗಾಗಿ ನಮ್ಮ ಮನ್ಯಾಗ ಯಾವಾಗ ಒಂಥರ ನಿಂಗ್ ಹಂಗೂ ಏನಾರ ಜಡ್ ಬರೋದಾತ ನಿನ್ ಪಾಲಿಂದ ನಮಗ ಬರ್ಲಿ, ನಾವ ತಗೊಂತೀವಿ ಅಂತೇಳಿ. ಅದಲ್ದ ಮನ್ಯಾಗ ಮಾಡೋರ ಮಕ್ಕೊಂಬಿಟ್ರ ಅಂದ್ರ ಮನಿ ಎಲ್ಲಾ ಏನೈತ್ಲ ಅಂದ್ರ ಸೈಲೆಂಟ್ ಆಗ್ಬಿಡುತ್ತ. ನಮ್ಮ ಮನ್ಯಾಗ ಅದ್ರಾಗ ನಾನ ಸ್ವಲ್ಪ ಅವ್ರಿಗೆ ಹುಡುಗಾಟ ಮಾಡ್ಕೊಂತ ಅವಾಜ್ ಮಾಡ್ಕೊಂತ ಇರಾಕಿ. ನಾ ಒಬ್ಬೇಕ್ ಮಕ್ಕೊಂಬಿಟ್ನಿ ಅಂದ್ರ ನಮ್ಮ ಮನಿ ಫುಲ್ ಸೈಲೆಂಟ್, ಕೈಯಾಗ ಮೊಬೈಲ್ ಟಿವಿ ಹಿಡ್ಕೊಂಡ್ ಕುಂತ್ಬಿಟ್ರ ಖಾಲಿ ಖಾಲಿ ಆಗ್ಬಿಡುತ್ತ. ನಮ್ಮ ಮನ್ಯಾಗ ಯಾವಾಗೂ ಅಂತಿರ್ತಾರ, ನೀ ಮಕ್ಕೋಬೇಡ ಮಾರಾಯ, ನೀ ಏನ್ರ ಜಡ್ ಹತ್ತಿ ಮಕ್ಕೊಂಡೆ ಅಂದ್ರ ನಮ್ಮ ಮನಿ ಪೂರಾ ಖಾಲಿ ಅನ್ಸುತ್ತ, ಮೊದಲ್ ಹುಷಾರಾಗ ಅಂತೇಳಿ. ಪ್ರಾಬ್ಲಮ್ ಅಂದ್ರ ಇದ ನೋಡ್ರಿ, ಗುಳ್ಗಿ ತಗೊಂಡು ಹಿಂಗೆಲ್ಲಾ ಏನ ಜಲ್ದಿ ತಗೊಂಡ್ರ ಆರಾಮ್ ಆಗತ್ತ. ನನಗ ಅದ ದೊಡ್ಡ ಪ್ರಾಬ್ಲಮ್ ಆಗ್ಬಿಡುತ್ತ, ಏನು ಮಾಡಕ್ ಆಗಂಗಿಲ್ಲ. ಮತ್ತೆ ಹೋಗಂಗೆ ಇಲ್ಲ ಅಂದ್ರ ಹೆಂಗ್ ತಗೊಳೋದ್ ಹೇಳ್ರಿ, ಅನಿವಾರ್ಯ ಅಂತ ಈ ರೀತಿ ನುಂಗುದಾಗತ್ತ. ಜಸ್ಟ್ ತಗೊಂಡ್ ನಮ್ಮ ಮನ್ಯಾಗ ನೀ ಸ್ವಲ್ಪ ಮಕ್ಕೋ ರೆಸ್ಟ್ ಮಾಡ, ನಾವ್ ಮನಿ ಕಿತ್ತೀವಿ. ಸಂಜಿನ್ಯಾಗ ಆದ್ರ ಒಂದ್ ಸ್ವಲ್ಪ ಜಲ್ದಿನ ಆಗತ್ ನೋಡ್ರಿ, ಮಕ್ಕಳಿಗೆ ಏನಿರ್ತಲ್ಲ ಸುಸ್ತ್ ಅನ್ಸಲ್ಲ, ಆಮೇಲೆ ಮಕ್ಕೊಂದ್ರ ಆತ್ ಲೇಟ್ ಆಗಿ ಅಲ್ಲಿ ಎಷ್ಟ್ ಆಗತ್ತ ಅಷ್ಟ್ ಮಾಡೋಣಂತೆ ಸಾರ್ಸಾಕತ್ರ. ಮೊದಲಾದ್ರ ಮಕ್ಳು ಸಣ್ಣ ಇದ್ದು ನೋಡ್ರಿ, ಅಲ್ಲಲ್ಲೇ ಮನಗಿಸಿ ಮಾಡ್ತಿದ್ವಿ. ಈಗ ಏನ್ ಅಷ್ಟೊಂದ್ ಟೆನ್ಷನ್ ಇಲ್ಲ. ಏನಂದ್ರ ಇವು ಸಣ್ಣ ಸಣ್ಣ ಮನಿ ಹಾಕೊಂಡ್ ನೋಡ್ರಿ, ಹಂಗಾಗಿ ಸಾರ್ಸೋ ಹೊತ್ತಿಗೆ ಎಲ್ಲಾ ಸಾಮಾನ ಕೆಳಗ್ ಆಗ್ಬಿಡ್ತಾವ. ನನ್ ಗುಂಡಗ್ ನೋಡ್ರಿ, ಅದ್ರಾಗ ಅದ್ ಗಾದಿ ಮ್ಯಾಗ ಮಕ್ಕೊಂದ್ ರೂಢಿ ಐತಲ್ಲ, ಜಾಗ ಇರ್ಲಾರ್ದಕ್ಕ ಅಲ್ಲಿ ಜಸ್ಟ್ ಪಡ್ದೆ ಹಾಸಿದ್ರ ಅವೆಲ್ಲ ಮುದ್ದಿ ಮಾಡಿ ಅಲ್ಲೇ ಮಕ್ಕೊಂಡ್ಬಿಟ್ಟೈತಿ. ಅದಕ್ಕೊಂಥರ ಶಾಕ್ ಆಗ್ಬಿಟ್ಟೈತಿ, ಯಾಕೆ ಇವರೆಲ್ಲಾ ಮನಿ ಹಿಂಗ್ ಕಿತ್ತಾಕ್ಯಾರ ಅಂತೇಳಿ. ಸಂಜೆ ಮುಂದಾದ್ರ ನಮ್ ಮನ್ಯಾಗ ನಾಷ್ಟಾ ಬೇಕ್ ನೋಡ್ರಿ, ಹಂಗಾಗಿ ಚುಮ್ಮರಿ ಸೂಸ್ಲಾ ಮಾಡಿದೆ. ಯಾಕಂದ್ರ ಸಂಜೆ ಮುಂದ ಕೆಲ್ಸಕ್ ಹೋಗ್ ಬಂದ ತಕ್ಷಣ ಚಾ ನಾಷ್ಟಾ ತಿಂದ್ ರೂಢಿ ಐತಿ, ಹಂಗಾಗಿ ಸಾಯಂಕಾಲ ಆತ ಅದಲ್ದ ಮನಿ ಸಾರ್ಸಿ ಬಾಳ ತೆಗಿತ್ ಊಟ ಮಾಡಂತಿ ಚುಮ್ಮರಿ ಸೂಸ್ಲಾ ಮಾಡಿ ನೋಡ್ರಿ. ಈಗ ನಾಷ್ಟಾ ಮಾಡೋಣ ಬರ್ರಿ. ಸಂಜೆ ಮುಂದ ನಮ್ಮ ಮನ್ಯಾಗ ಚುಮ್ಮರಿ ಸೂಸ್ಲಾ ಜಾಸ್ತಿ ಅವಲಕ್ಕಿ ಬೇಕಾ ಬೇಕು. ಚುಮ್ಮರಿ ಖಾರ ಹಚ್ಚಿದ್ವಿ ಈ ಟೈಮ್ನಾಗ ಬ್ಯಾಡ, ಹೊಟ್ಟೆ ಹಸು ಆಗೈತಿ, ಅದ್ ಹೊಟ್ಟೆ ತುಂಬಂಗಿಲ್ಲ ಅಂದ್ರ ಹಂಗಾಗಿ ಚುಮ್ಮರಿ ಸೂಸ್ಲಾ ಮಾಡಿದೆ. ಜಸ್ಟ್ ಈಗ ಏನೈತಿಲ್ಲ ನಾಷ್ಟಾ ಮಾಡಾಕತ್ತೀವಿ ನೋಡ್ರಿ. ಮಾಡಿ ವಾಪಸ್ ಏನೈತಿಲ್ಲ ಮತ್ತ ಮನಿ ಸಾರ್ಸಾಕ್ ನಿಂತ್ ನೋಡ್ರಿ. ಏನ ಕಷ್ಟ ಪಟ್ರ ಸುಖ ಐತಿ ಅನ್ನೋದು ಇದಕ್ಕ ಯಾವಾಗ ನೋಡ್ರಿ ಮನಿ ಸಾರ್ಸೋದ್ ವರ್ಷ ಇದ್ದದ್ದ ನಮಗ. ಆದ್ರೂ ಮನಿ ಸಾರ್ಸೋದ್ ಬಂದೈತಿ ಅಂದಾಗ ಒಂದ್ ರೀತಿ ಹೊಟ್ಟೆ ತುಂಬ ಬಂದ್ಬಿಡುತ್ತ, ಈ ಕಿತ್ತುದು ಇಡುದು ಜೋಡ್ಸುದು ಅಂತೇಳಿ. ಹಂಗಂತೇಳಿ ಮನಿ ಕಿತ್ತಿ ವಾಪಸ್ ಎಲ್ಲಾ ಸೆಟ್ ಆದು ಅಂದ್ರ ಅದೊಂದ್ ಮನಿ ಕಳನ ಬೇರೆ ಇರುತ್ತ. ನೋಡಾಕ ನೋಡಿದ್ರ ಎಷ್ಟ್ ಚಂದ್ ಕಾಣಿಸ್ತಿರುತ್ತ. ಅವಾಗ ಆಗೋ ಖುಷಿಗೆ ಮತ್ತ್ ಸ್ವಲ್ಪ ಖುಷಿ ಆಗ್ಬೇಕಾದ್ರ ಹಿಂದ್ ಕಷ್ಟ ಪಡ್ಬೇಕ್ ನೋಡ್ರಿ, ಕಷ್ಟ ಪಟ್ಟಿಂದ ಖುಷಿ ಸಿಗುತ್ತ.
ಒಂದ್ ಗ್ವಾಡ್ ಮುಗಿತನ ಫ್ಯಾನ್ ಐತ್ಲೆ ಹುಷಾರು.
ಎಣ್ಣೆ ಹೊಡಿಬೇಕು ನಾವು ಹೋದ್ರ.
ಅದು ಆರಿಂದ ಗೊತ್ತಾಗತ್ತೆ, ಕೆಂಪ್ ಇದಾಗತ್ತೆ. ಇರ್ಲಿ ಬಿಡ, ಆರಿಂದ ಇದಾಗತ್ತದ.
ಆರ್ಯ ಇನ್ನೊಂದ್ಸಲ ಎಳೆಯಾಗ ಬರ್ತದೆ.
ಅದು ಬೆಳಗಾವಕ್ಕಿಲ್ಲ.
ಹ್ಮ್.
ಬೆಳ ಅಲ್ಲಿ ಆಗಿಲ್ಲ ಬೆಳಗ.
ಯಾವ್ದು?
ಎಲ್ಲಿದ?
ಒಳಗಿನ.
ಇಲ್ಲ, ಇದು ಕಾಣ ಬೆಳ್ಳಗ ಪೇಂಟ್ ಹೊಡೆದಕ್ಕೆ ಬೆಳಗಾಗೈತಿ,
ಎಲ್ಲಾಗೈತ ನೋಡಗ.
ಹ್ಮ್.
ಪೂರಾ ಗಾಡಿ ಬೆಳ್ಳಗಾಗಿಲ್ಲ ಅದು.
ಪೂರಾ ಬೆಳ್ಳಗಂದ್ರೆ ಇನ್ನೂ ಒಂದು
ಕೋಟ್ ಹೊಡಿಬೇಕು ಅದಕ್ಕೆ. ಮತ್ತು ಅದ ಇನ್ನೊಂದು ಕೋಟ್.
ಇದೇ ಇರ್ಲಿ, ಇದೇ ಇರ್ಲಿ.
ಇದು ಅಷ್ಟೇ ಸಾಕಲ್ಲ.
ಅದು ಸ್ವಲ್ಪ ಇದಾಗಲಿ ನೋಡಿ, ಇದ್ರಾಗ ಹೆಂಗೆ ಕಾಣುತ್ತೆ, ಬೆಳಕು ಕಾಣುತ್ತ.
ಅದು ಕಾಣತ್ಲೆ, ಅದು ನೋಡಿ ಆಗೈತಲ್ಲ ಅದು.
ಅದಾಗೈತೆ. ಅದಕ್ಕೆ ಈ ದಾರಿನ ನೋಡೋಣಂತ ನಾಷ್ಟ ಮಾಡೋಟ್ಟಿಗೆ. ಏ ಬಾ ಬಾಜು.
ಈಗ ಆತಿಲ್ಲ, ಎಲ್ಲಿ ಮಟ್ಟ ಆಗೈತಿ?
ಕಾಣತ್ತಿಲ್ಲದೆ ಮುಟ್ಟಾಗ.
ಹಾಂ, ಅಷ್ಟೇ ಸಾಕು. ಸರಿ, ನಾ ಕೈ ತಕ್ಕೋತೀವಿ ಸರಿ.
ಬಾ, ನಾಷ್ಟ ಮಾಡೋಣ ಬರ್ರಿ. ಅಲ್ಲೇ ಹೊರಗೆ ಹೋಗು, ಸಿಂಕ್ನ್ಯಾಗ ಹೋಗ್ತೇನ.
ಸಿಂಕಿನ ನೀರು ಇದೈತೆನ?
ಅದಾವ ನೀರೇನು.
ಖಾಲಿ ಐತಿ ಏನು ಹೆಂಗೆ?
ಖಾಲಿ ಐತಿ.
ಇಲ್ಲೇ ನಳ.
ನಳ ಬಂದಾವ ಅದಾವು.
ನಳ. ಇಲ್ಲ.
ಸಿಂಟೆಕ್ಸ್ ಖಾಲಿ ಐತೆನಾ? ನೀನು ಬಾಂಡೆಗೆ ಅಷ್ಟೇ ಯೂಸ್ ಮಾಡಿನ.
ಎಲ್ಲೈತಿ ಸ್ಕೂಟ್ರ್?
ಇದನ್ನ ಇಡಬೇಡಿ ಈ ಸಲ, ಬುಕ್ಕ ಇಕ್ಕ ಅಲ್ಲೇ ಬುಕ್ಕ ಅಲ್ಲೇ ಇಡ್ತೀನಿ.
ನಿನಗೆ ಇನ್ನೊಂದು ಬೇಕಂದ್ರೆ ಗ್ಲಾಸ್ ಅಲ್ಲಿ ಐತೆ, ಗ್ಲಾಸ್ ಬಡದ್ ಕೊಡ್ತೀನಿ.
ಅಲ್ಲ, ಇಲ್ಲೆಲ್ಲ ಈ ಗಾಡಿ ಭಾಳ ಅಕ್ಕವ, ಅದಕ್ಕೆ ಅಲ್ಲಿ ಇಡೋಣ.
ಪಜ ಫೋಟೋ.
ಸ್ವಲ್ಪ ಮನಿ ಸರ್ಸಿಂದ ಇನ್ನೇನ್ ಜೋಡ್ಸಾಕತ್ತೀನಿ ನೋಡ್ರಿ ಸಾಮಾನ. ಒಂದ್ ಕಡೆ ಯಾವ ಅದ ಆ ಕಡೆ ಜೋಡಿಸಿಟ್ಟು ಅಂದ್ರ ಮನಿ ಖಾಲಿ ಆಗತ್ತಂತೆ. ಗಂಡ್ ಹುಡುಗರಿಗೆ ಸ್ಪೀಕರ್ ನೋಡ್ರಿ, ಆ ಮನಿ ಟೈಮ್ನಾಗ ಸಾರ್ಸುನ್ ಬರ್ರಿಪ್ಪ ಅಂದ್ರ ಅದನ್ನ ಚೆಕ್ ಮಾಡ್ಕೊತ ಕುಂತಾರ. ಈ ಹಾಡ ಸ್ಪೀಕರ್ ಡಿಜೆ ಇತ್ತಾರ, ಅವ್ರಿಗೆ ಮತ್ತ್ ಏನು ಬೇಕಾಗೇ ಇಲ್ಲ. ಆಮೇಲೆ ಒಂದ್ ಸೈಡಿಗೆ ಇಟ್ಟು ಇಲ್ಲಿ ಹೊತ್ ಕಾಣ್ಸಾತೈತ್ ನೋಡ್ರಿ. ಪುಟ್ಟು ಏನೈತ್ಲ ಹೊರಗ್ ಸಾರ್ಸಾತನ, ಅಲ್ಲೆಲ್ಲಾ ನಿಮ್ಗ್ ಕಾಣ್ಸತ್ತಂತ ಕತ್ತಲ್ದಾಗ. ಎಲ್ಲ ಇನ್ನೇನ್ ಆಯ್ತು, ಸ್ವಲ್ಪ ಸ್ವಲ್ಪ ಉಳ್ದಿತ್ತ, ಅದಿಷ್ಟ್ ಮುಗಿಸ್ಕೊಂಡ್ ಇನ್ನೇನ್ ಊಟ ಮಾಡಿ ಮಕ್ಕೊಂಡೇವ್ ಅಂದ್ರ ಕ್ಲಿಯರ್ ಆಗ್ಬಿಡತ್ ನೋಡ್ರಿ. ಮನಿ ಒಂದ್ ಸ್ವಲ್ಪ ಸಾರ್ಸಿಂದ ಅದ್ರ ಕಳನ ಬೇರೆ ಚಕ ಚಕ್ ಕಾಣತೈತಿ. ನಮ್ ಕಡೆ ಎಲ್ಲಾ ಮನಿ ಸಾರ್ಸೋದ್ ಮುಗಿದ ತಕ್ಷಣ ಏನೈತ್ ನೋಡ್ರಿ, ಒಂದ್ ಸ್ವಲ್ಪ ಸಿಹಿ ಮಾಡಿ ಪೂಜಾ ಮಾಡಿ ಎಡೆ ಹಿಡಿತೀವಿ. ಬರೀ ದೇವ್ರಿಗೆ ಅಷ್ಟ ಅಂತಲ್ಲ, ಅದಾದ್ಮೇಲೆ ನಾವು ಒಂದ್ ಸ್ವಲ್ಪ ಸಿಹಿ ಮಾಡಿ ಊಟ ಮಾಡ್ತೀವಿ. ಬಟ್ ಮನಿ ಸಾರ್ಸೋಟಿಗೆ ರಗಡಾಗಿ ಹನ್ನನ್ನಾಗಿರ್ತಿ, ಹತ್ತಿ ಸಿಹಿ ಅಷ್ಟ್ ಮಾಡಾಕೇನ್ ಟೈಮ್ ಇರಲ್ಲ. ಜಸ್ಟ್ ದೇವ್ರು ಅದೇನೋ ದೇವ್ರ ಪೂಜೆ ಮಾಡಿದ ತಕ್ಷಣ ಒಂಥರ ಮನ್ಸಿಗೆ ಸಮಾಧಾನ ಆಗತ್ತ, ಮನಿನೂ ಸ್ವಚ್ಛಗಿರುತ್ತ, ಮನನು ಸ್ವಚ್ಛ ಆಗತ್ತ. ಜಸ್ಟ್ ಪೂಜಾ ಮಾಡಿ ಇಲ್ಲಿ ನೋಡ್ರಿ ಅಡ್ಗಿಗೆ ಸ್ವಲ್ಪ ಪರೋಟ ಇದ್ದು ಅವನ್ನ ಏನೈತ್ಲ ಬಿಸಿ ಮಾಡಿದೆ. ಈಗ ಸ್ವಲ್ಪ ಆರಾಮಿಲ್ಲ ಅಂತೆ ಅವರು ಏನು ಬಾಳ್ ಮಾಡ್ಬೇಡ ಅಂತಾರ, ಹಂಗಾಗಿ ಬಾಳ್ ಮಾಡಿಲ್ಲ ಅಡ್ಗಿನ. ಜಸ್ಟ್ ಪರೋಟ ಜೊತೆ ಒಂದ್ ಸ್ವಲ್ಪ ಏನೈತ್ ನೋಡ್ರಿ ಬಾಜಿ ಮಾಡಿದೆ. ಮಾಡಿ ಈಗ ಒಂದ್ ಸ್ವಲ್ಪ ಸೈಡ್ ಅನ್ನ ಮಾಡಿದೆ. ಮತ್ತೆ ಈ ಬ್ಯಾಳೆ ಏನೈತ್ ನೋಡ್ರಿ, ಬ್ಯಾಳೆ ಕುದಿಸಿ ಅದ ಬೆಲ್ಲದ ಬ್ಯಾಳೆ ತರ ಮಾಡ್ಬಿಟ್ಟೆ. ಇದ ಸ್ವೀಟ್. ಇವತ್ತ ಮನಿ ಸರ್ಸೋದೆಲ್ಲ ಜಾಸ್ತಿ ಲಾಗ್ ಮಾಡ್ಕೊತ ಕುಂದ್ರಾಕ ನನಗೂ ಸುಸ್ತೈತ್ ನೋಡ್ರಿ. ಇವತ್ತಿನ ಲಾಗ್ ಇಷ್ಟ ಇರುತ್ತ. ನಿಮಗೇನಾದ್ರೂ ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for.